ವೃಷಭ ರಾಶಿ. ವೃಷಭ ರಾಶಿಯವರಿಗೆ 2025ರ ಗುರು ಸಂಚಾರದ ಫಲಾಫಲಗಳನ್ನು ನೋಡೋಕ್ಕೋದಾಗ ವೃಷಭ ರಾಶಿಗೆ ಎರಡನೇ ಮನೆಯಲ್ಲಿ ಗುರು ಸಂಚಾರವನ್ನು 14ನೇ ತಾರೀಕು 5ನೇ ತಿಂಗಳು 2025ರಂದು ಪ್ರಾರಂಭ ಆಗ್ತಾ ಇದೆ. ಇದರಿಂದ ನಿಮಗೆ ಅದೃಷ್ಟ ಒಳ್ಳೆಯದಾಗತ್ತೆ, ಗುರುಬಲ ಬರ್ತಾ ಇದೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈಗ ಗುರುಬಲ ಬೇರೆ ಬರ್ತಾ ಇದೆ. ಜನ್ಮದಲ್ಲೇ ಇದ್ದಂಥ ಗುರು ಎರಡನೇ ಮನೆಗೆ ಹೋಗ್ತಾನೆ. ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರದವರಿಗೆ 8 ಮತ್ತು 11ರ ಅಧಿಪತಿಯಾಗಿರ್ತಕ್ಕಂಥ ಗುರು ನಿಮಗೆ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. 2 ಮತ್ತು 3ರಲ್ಲೂ ಕೂಡ ಈ ವರ್ಷದಲ್ಲಿ ಸಂಚಾರ ಮಾಡ್ತಕ್ಕಂಥದ್ದಾಗಿರುತ್ತೆ. ಹಾಗೆ 6, 8, 10ರ ದೃಷ್ಟಿ ಇರ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಹಾಗಾಗಿ ಈ ಮನೆಗೆ ಗುರು ಸಹ ಶತ್ರು ಆಗಿರ್ತಾನೆ. ಹಾಗಾಗಿ ಈ ಒಂದು ವೃಷಭ ರಾಶಿಗೆ ಗುರು ಶತ್ರುವಿನ ಮನೆ ಕೂಡ ಆಗಿತ್ತು. ಈಗ ಮತ್ತೆ ಶತ್ರು ಮನೆಯಲ್ಲೇನೆ ಸಂಚಾರ ಮಾಡ್ತಾ ಇದ್ದಾನೆ. ಈ ರಾಶಿಯವರಿಗೆ ಬಹು ವಿಶೇಷವಾಗಿ ನಾವು ಹೇಳ್ತೀವಿ, ಗುರುಬಲ ಬರ್ತಾ ಇದೆ, ಅದೃಷ್ಟ ಕೂಡಿ ಬರ್ತಾ ಇದೆ, ತುಂಬ ಒಳ್ಳೆಯದಾಗತ್ತೆ. ಸೌಭಾಗ್ಯಂಚ ಧನಾಗಮಂ, ಸೌಭಾಗ್ಯಂಚ ಧನಾಗಮಂ. ಸೌಭಾಗ್ಯ ಅಂದ್ರೆ ಏನು? ಅದೃಷ್ಟ ಬರುತ್ತೆ, ಐಶ್ವರ್ಯ ಬರುತ್ತೆ, ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ. ಧನಾಗಮಂ, ಧನ ಈಗ ನಿಮಗೆ ಎಲ್ಲೆಲ್ಲಿ ಸ್ಟ್ರಕ್ ಆಗಿರುತ್ತೋ ಅದೆಲ್ಲವೂ ಕೂಡ ಈಗ ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಅದೃಷ್ಟ ಕೂಡಿ ಬಂದಿರತಕ್ಕಂಥ ವರ್ಷ ಸಹ ವೃಷಭ ರಾಶಿಯವರಿಗಾಗಿರುತ್ತೆ. ಈ ರಾಶಿಯವರಿಗೆ ಆರ್ಥಿಕ ವಿಷಯದಲ್ಲಿ ಆದಾಯ ಹೆಚ್ಚಾಗತ್ತೆ, ಉತ್ತಮ ಅವಕಾಶಗಳು ಬರುತ್ತೆ, ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದಾಗುತ್ತೆ, ಉದ್ಯೋಗದಲ್ಲಿ ಶುಭ ಆಗುತ್ತೆ, ವಾಕ್ಶಕ್ತಿ ಚೆನ್ನಾಗಿರುತ್ತೆ, ಮಾತನ್ನು ಚೆನ್ನಾಗಿ ಆಡ್ತೀರಾ. ಧನಸ್ಥಾನ, ಕುಟುಂಬ ಸ್ಥಾನ, ವಾಕ್ಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನ ಇವು ಮೂರು ಸಹ ಈ ವರ್ಷ ಸಾಕಷ್ಟು ಕೆಲಸ ಮಾಡುತ್ತೆ, ತುಂಬಾ ಒಳ್ಳೆಯದಾಗತ್ತೆ. ಹಾಗೆಯೇ 8ರ ದೃಷ್ಟಿ ಅಕಾಲಿಕ ಸ್ವಲ್ಪ ಅನಾರೋಗ್ಯ ಕಾಡ್ತಾ ಇದ್ರೂ ಕೂಡ ಕಾಪಾಡುತ್ತೆ. ಯಾಕೆಂದರೆ ದುಸ್ಥಾನದಲ್ಲಿ ಅಂದರೆ 8ನೇ ಸ್ಥಾನ ಅಂದರೆ ದುಸ್ಥಾನ, ದುಸ್ಥಾನವನ್ನು ಗುರು ವೀಕ್ಷಣೆ ಮಾಡೋದ್ರಿಂದ ಅನಾರೋಗ್ಯ ಪೀಡಿತ ಅಥವಾ ಎಲ್ಲೋ ಒಂದು ಕಡೆ ಕಂಟಕಗಳೆದುರಾದಾಗ ಆ ಗುರುವಿನ ಅನುಗ್ರಹ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಕಾಣೋದು, ವೃತ್ತಿಯಲ್ಲಿ ಬಡ್ತಿ ಸಿಗ್ತಕ್ಕಂಥದ್ದು, ವೃತ್ತಿಯ ಬದಲಾವಣೆ ಇರ್ಬೋದು, ಫಾರಿನ್ ಅಂದರೆ ವಿದೇಶದ ಅವಕಾಶಗಳು ಕೂಡಿ ಬರ್ತಕ್ಕಂಥದ್ದು, ಹೊಸ ವ್ಯಾಪಾರಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು, ಅಪವಾದಗಳಿಂದ ಮುಕ್ತರಾಗ್ತೀರಾ, ಶತ್ರುಗಳು ದಮನ ಆಗ್ತಾರೆ. ಹಾಗೆಯೇ ಈ ಒಂದು ವೃಷಭ ರಾಶಿಯವರಿಗೆ 8 ಮತ್ತು 11ರ ಅಧಿಪತಿ ಆಗಿರೋದ್ರಿಂದ 11ರ ಸ್ಥಾನಕ್ಕೆ ನೋಡೋಕ್ಕೆ ಹೋದಾಗ ನಮಗೆ ಲಾಭಸ್ಥಾನದಲ್ಲಿ ಆ ಲಾಭಸ್ಥಾನಾಧಿಪತಿ ಕೂಡ ಈ ಗುರು ಆಗಿರೋದ್ರಿಂದ ನಿಮಗೇನಾಗುತ್ತೆ, ಮನೆ ಕಟ್ಕೊಳ್ಳೋ ಯೋಗ, ಸೈಟ್ ತಗೊಳ್ಳೋ ಯೋಗ, ಭೂ ವ್ಯವಹಾರಗಳಿಂದ ಮುಕ್ತರಾಗ್ತೀರಾ, ಆಕಸ್ಮಿಕ ಕಂಟಕಗಳಿಂದ ದೂರ ಆಗ್ತೀರಾ, ಆಕಸ್ಮಿಕ ಧನ ಯೋಗ, ಪಾಲುದಾರಿಕೆಯಿಂದ ಒಳ್ಳೆಯದಾಗುತ್ತೆ, ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ. ಈಗ ಮನೆಯಲ್ಲೂ ಸಹ ಈಗಾಗಲೇ ಗಂಡ ಹೆಂಡತಿಯರ ಸಣ್ಣ ಪುಟ್ಟ ಜಗಳಗಳಿದ್ರೂ ಕೂಡ ಅದರಿಂದ ಕೂಡ ಎಲ್ಲೋ ಎಚ್ಚೆತ್ಕೊಂಡು ಜೀವನವನ್ನು ನಡ್ಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀರಾ. ಭೂಯೋಗ ಇರ್ತಕ್ಕಂಥದ್ದು, ವೃತ್ತಿ ಇಂಪಾರ್ಟೆಂಟ್ ಏನು ಅಂದರೆ ಈ ವರ್ಷ ವೃತ್ತಿಯಲ್ಲಿ ಸಾಕಷ್ಟು ಶುಭ ಆಗುತ್ತೆ. ಆದರೆ ಹಿತಶತ್ರುಗಳು ಕೂಡ ಇರ್ತಾರೆ. ಪ್ರೇಮ ವ್ಯವಹಾರಗಳಿಗೆ ಮನ್ನಣೆ ಕೂಡ ಸಿಗ್ತಕ್ಕಂಥ ಒಂದು ವರ್ಷ ಕೂಡ ಇದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಶುಭ ಆಗೋ ಜೊತೆಗೆ ಪ್ಲೇಸ್ಮೆಂಟ್ ಆಗ್ತಕ್ಕಂಥದ್ದು, ಉದ್ಯೋಗ ಸಿಗ್ತಕ್ಕಂಥ ಯೋಗ, ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಯೋಗ. ಹಾಗೆಯೇ ಈ ರಾಶಿಯ ಮಹಿಳೆಯರಿಗೆ ಆಭರಣ ಯೋಗ, ಆಭರಣ ಮಹಿಳೆ ಅಂದರೆ ಆಭರಣ ಪ್ರಿಯ ಅಲ್ವಾ, ಹಾಗಾಗಿ ಮಹಿಳೆಯರಿಗೆ ಆಭರಣಗಳಿರ್ಬೋದು, ಸೌಂದರ್ಯವರ್ಧಕ ವಸ್ತುಗಳನ್ನು ಕೊಂಡ್ಕೊಳ್ತಕ್ಕಂಥದ್ದು. ಕೆಲವರು ಎಲ್ಲೋ ಒಂದು ಕಡೆ ಒಂದು ಬ್ಯೂಟಿ ಪಾರ್ಲರ್ ಇರ್ಬೋದು, ಬೋಟಿಕ್ ಇರ್ಬೋದು, ಒಂದು ಅಂಗಡಿ ಇರ್ಬೋದು, ಒಂದು ಸೌಂದರ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ವೃಷಭ ರಾಶಿಯ ಮಹಿಳೆಯರು ಕೂಡ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ರಾಜಕೀಯ ವ್ಯಕ್ತಿಗಳಿಗೆ ಕೀರ್ತಿ ಪ್ರತಿಷ್ಠೆಗಳಿಗೆ ಹೆಚ್ಚು ಭಾಜನರಾಗ್ತೀರಾ. ಮಹಿಳಾ ರಾಜಕಾರಣಿಗಳಿಗೆ ಸಾಕಷ್ಟು ಶುಭ ಆಗ್ತಕ್ಕಂಥ ವರ್ಷ ಕೂಡ ಈ ಒಂದು ಗುರುವಿನ ಸಂಚಾರದ ಫಲಾಫಲಗಳಿಂದ ಸಾಕಷ್ಟು ಶುಭ ಆಗುತ್ತೆ. ಹಾಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೆಯದಾಗ್ತಕ್ಕಂಥದ್ದು, ಓದ್ತಾ ಇರ್ತಕ್ಕಂಥ ಸಮಯದಲ್ಲಿಯೇ ಪ್ಲೇಸ್ಮೆಂಟ್ ಆಗ್ತಕ್ಕಂಥ ಯೋಗ. ಲಾಯರ್ಸ್ಗೆ ತುಂಬ ಒಳ್ಳೆಯದಾಗುತ್ತೆ. ಡೆಂಟಲ್ ಡಾಕ್ಟರ್ಸ್ಗೆ ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆ ಸಂಗೀತ ಪ್ರಿಯರಿರ್ಬೋದು, ಹಾಗೆ ಸಿಂಗರ್ಸು ಇಂಥವ್ರಿಗೆಲ್ಲ ಬಹಳಷ್ಟು ಶುಭ ಆಗ್ತಕ್ಕಂಥ ವರ್ಷ ಕೂಡ ಇದಾಗಿರುತ್ತೆ. ಕಲಾವಿದರು, ಸಿನಿಮಾ ನಟರು, ಪತ್ರಕರ್ತರು ಇವರಿಗೆ ಈ ವರ್ಷ ವೃಷಭ ರಾಶಿಯವರಿಗೆ ಗುರು ಸಂಚಾರದ ಫಲಾಫಲ ಬಹಳಷ್ಟು ಶುಭ ಆಗುತ್ತೆ. ಕೆಲವರಿಗೆ ನಟನೆಗೆ ಅವಕಾಶ ಸಿಗ್ತಕ್ಕಂಥದ್ದು ಅಥವಾ ನಟನೆಗೆ ಇಚ್ಛೆ ಪಡ್ತಾ ಇರ್ತಕ್ಕಂಥವ್ರಿಗೆ ನಟನಾವಕಾಶ ಸಿಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಕೆಲವರಿಗೆ ಸ್ವಂತ ಉದ್ದಿಮೆದಾರರಿಗೆ ಶುಭ ಆಗ್ತಕ್ಕಂಥದ್ದು, ಮತ್ತೊಂದು ಬ್ರಾಂಚನ್ನು ಓಪನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀರಾ. ಆಸ್ತಿ ವಿಷಯದಲ್ಲಿ ಒಳ್ಳೆಯದಾಗತ್ತೆ, ಆರ್ಥಿಕವಾಗಿ ಚೆನ್ನಾಗಿರುತ್ತೆ. ಅದೃಷ್ಟವೇ ಅದೃಷ್ಟ ವೃಷಭ ರಾಶಿಯವರಿಗೆ, ಅದೃಷ್ಟವೇ ಅದೃಷ್ಟ ಅಂತ ಹೇಳ್ಬೋದು. ಗೌರವ, ಸ್ಥಾನಮಾನ, ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗ್ತೀರಾ. ಅದಕ್ಕೆ ಹೇಳೋದು ಸೌಭಾಗ್ಯಂಚ ಧನಾಗಂಚ ಅಂದರೆ ಸೌಭಾಗ್ಯಂಚ ಧನಾಗಮಂ, ಸೌಭಾಗ್ಯನೂ ಇರುತ್ತೆ, ಧನಾಗಮನನೂ ಇರುತ್ತೆ. ಬಹಳಷ್ಟು ಶುಭ ಆಗ್ತಕ್ಕಂಥ ಒಂದು ವರ್ಷ ಸಹ ವೃಷಭ ರಾಶಿಯವರಿಗೆ ಇರುತ್ತೆ. ಹಾಗಾಗಿ ಉದ್ಯೋಗದಲ್ಲೂ ಕೂಡ ಆದರೆ ಬಹು ವಿಶೇಷವಾಗಿ ಲೋನ್ಗಳಿಂದ ಮುಕ್ತರಾಗ್ತೀರಾ, ಸಾಲಗಳಿಂದ ಮುಕ್ತರಾಗ್ತಕ್ಕಂಥ ಯೋಗ, ಅನಾರೋಗ್ಯದಿಂದ ಎಚ್ಚೆತ್ಕೊಳ್ತಕ್ಕಂಥ ಯೋಗ, ಮಕ್ಕಳಿಂದ ಶುಭ ಆಗುತ್ತೆ, ಮಕ್ಕಳಿಗೆ ಉದ್ಯೋಗ ಸಿಗ್ತಕ್ಕಂಥ ಯೋಗ, ವಿದೇಶದಿಂದ ಶುಭ ಸುದ್ದಿ ಸಿಗ್ತಕ್ಕಂಥ ಯೋಗ ಸಹ ವೃಷಭ ರಾಶಿಯವರಿಗೆ ಇರುತ್ತೆ. ಇನ್ನು ಆಡಳಿತ ಅಧಿಕಾರಿಗಳು, ಹಾಗೆ ಲೆಕ್ಕಪತ್ರಗಳನ್ನು ನೋಡ್ತಕ್ಕಂಥವ್ರು, ಲೆಕ್ಕಶಾಸ್ತ್ರದಲ್ಲಿ ಮ್ಯಾಥಮೆಟಿಕ್ಸ್ ಇರ್ಬೋದು, ಅಕೌಂಟ್ಸ್ ಮೇಂಟೈನ್ ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ಶುಭ ಆಗ್ತಕ್ಕಂಥ ಯೋಗ ಸಹ ವೃಷಭ ರಾಶಿಯವರಿಗೆ ಇರುತ್ತೆ. ವಿವಾಹ ವಿಷಯಗಳಲ್ಲೂ ಕೂಡ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ವರ್ಷ ಕೂಡ ಈ ವರ್ಷ ಗುರುವಿನ ಸಂಚಾರದ ಫಲಾಫಲಗಳಲ್ಲಿ ಬಹಳಷ್ಟು ಒಳ್ಳೆಯದಾಗ್ತಕ್ಕಂಥ ಯೋಗ ಸಹ ವೃಷಭ ರಾಶಿಯವರಿಗಿರುತ್ತೆ. ಟ್ರಾಫಿಕ್ ಪೊಲೀಸ್ಗಳು, ಹಾಗೆಯೇ ಟ್ರಾಫಿಕ್ ಇದರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಹಿಳೆಯರಿಗೆ ಸಾಕಷ್ಟು ಶುಭ ಆಗ್ತಕ್ಕಂಥ ಒಂದು ವರ್ಷ ಕೂಡ ಇದಾಗಿರುತ್ತೆ. ಕಾನೂನು ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ. ಪಾರ್ಟ್ನರು, ಹಾಗೆ ತಂದೆ ತಾಯಿಗಳು, ಹೆಣ್ಣುಮಕ್ಕಳಿಗೆ ಕುಟುಂಬದಿಂದ ಅಂದರೆ ತವರು ಮನೆಯಿಂದ ಏನಾದರೂ ಉಡುಗೊರೆ ಸಿಗ್ತಕ್ಕಂಥದ್ದು, ತವರು ಮನೆಯಿಂದ ಏನಾದರೂ ಆಸ್ತಿ ಪಾಸ್ತಿ ಅಥವಾ ಎಲ್ಲೋ ಒಂದು ಕಡೆ ಶೇರ್ ಬರ್ತಕ್ಕಂಥ ಸಾಧ್ಯತೆ ಕೂಡ ವೃಷಭ ರಾಶಿಯವರಿಗಿರುತ್ತೆ. ಬಹಳಷ್ಟು ಒಳ್ಳೆಯದಾಗುತ್ತೆ. ಆದರೆ ಈ ರಾಶಿಯವರು ಸ್ವಲ್ಪ ಅನುಮಾನಗಳಿಂದ ಆಚೆ ಬರಬೇಕು. ಅನುಮಾನಗಳಿಂದ ಆಚೆ ಬಂದಾಗ ಸಾಕಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಅದೃಷ್ಟ ಕೂಡಿ ಬರುತ್ತೆ. ಹೂಡಿಕೆಯಿಂದ ಒಳ್ಳೆಯದಾಗ್ತಕ್ಕಂಥ ಯೋಗ, ಹೊಸದಾಗಿ ಭೂಮಿ ತಗೊಂಡು ಮನೆ ಕಟ್ಕೊಳ್ಳೋ ಯೋಗ ಕೂಡ ಈ ರಾಶಿಯವರಿಗಿರುತ್ತೆ. ಇನ್ನು ಖಾಸಗಿ ಉದ್ಯೋಗಸ್ಥರಿಗೂ ಸಹ ಶುಭ ಆಗ್ತಕ್ಕಂಥ ಯೋಗ ವೃಷಭ ರಾಶಿಯವರಿಗಿರುತ್ತೆ. ಇನ್ನು ಈ ರಾಶಿಯವರಿಗೆ ಗುರುಬಲ ಇದ್ದಾಗ ಧೈರ್ಯದಿಂದ, ಆಮೇಲೆ ಗುರುಬಲ ಕೇವಲ ಇದೆ ಅಂತ ಹೇಳಿ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡ್ರೆ ಆಗಲ್ಲ, ಪ್ರಯತ್ನ ಮಾಡಬೇಕು. ಪ್ರಯತ್ನಕ್ಕೆ ತಕ್ಕ ಫಲ ಸಿಗ್ತಕ್ಕಂಥ ಯೋಗ ಕೂಡ ಈ ಒಂದು ಸಂದರ್ಭದಲ್ಲಿರುತ್ತೆ. ಗುರುಬಲ ಬಂದಾಗ, ಗುರು ದಶಾಕಾಲ ಅಥವಾ ದಶಾಕಾಲ ಇದ್ದಾಗ, ದಶಾಕಾಲ ಇಲ್ದಿದ್ರೂ ಚಿಂತೆ ಇಲ್ಲ, ಗುರು ಇದ್ದಾಗ, ಗುರುಬಲ ಇದ್ದಾಗ ಭಾಳಷ್ಟು ಶುಭ ಆಗುತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ಪ್ರತಿನಿತ್ಯವೂ ಸಹ ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಈ ಮಂತ್ರವನ್ನು ದಕ್ಷಿಣಾಮೂರ್ತಿಯನ್ನು ದರ್ಶನ ಮಾಡ್ಕೊಳ್ಳೋದು, ಹಾಗೆ ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದು, ನಿಮಗೆ ದಕ್ಷಿಣಾಮೂರ್ತಿಯ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಇದರಿಂದ ಸಾಕಷ್ಟು ಶುಭ ಆಗ್ತಕ್ಕಂಥದ್ದು. ಹಾಗೆ ಗುರುವಾರ ಗುರುವಾರ ದಕ್ಷಿಣಾಮೂರ್ತಿ ಇರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಶಿರಡಿ ಸಾಯಿಬಾಬಾ ಇರ್ಬೋದು, ದತ್ತಾತ್ರೇಯ ಇರ್ಬೋದು, ಶ್ರೀಧರ ಸ್ವಾಮಿಗಳಿರ್ಬೋದು, ನಿಜವಾದ ಗುರುಗಳಿರ್ಬೋದು, ಅಥವಾ ಯಾವುದೇ ಗುರುವಿನ ಸ್ಥಾನದಲ್ಲಿ ಮಠ ಮಾನ್ಯಗಳಲ್ಲಿ ಅಥವಾ ಗದ್ದುಗೆಗಳಿರ್ಬೋದು, ಜೇನುತುಪ್ಪದ ಅಭಿಷೇಕ ಅಥವಾ ಜೇನುತುಪ್ಪದ ಪದಾರ್ಥವನ್ನು ಕೊಟ್ಟಾಗ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ನೀವು ಗುರುವಾರ ಗುರುವಾರ ಗುರುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದ್ರಿಂದ, ಗುರುವಿನ ಅಷ್ಟೋತ್ತರ ಹೇಳ್ಕೊಳ್ಳೋದ್ರಿಂದ ಗುರುಬಲ ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಗುರುಬಲ ಇನ್ನೂ ಒಳ್ಳೆಯದಾಗತ್ತೆ, ಗುರುಬಲದಿಂದ ಇನ್ನೂ ತುಂಬ ಒಳ್ಳೆಯದಾಗತ್ತೆ. ಗುರುಗಳನ್ನು ಸ್ಮರಣೆ ಮಾಡ್ಕೊಳ್ಳೋದ್ರಿಂದ, ಯಾಕೆಂದರೆ ಭಗವಂತನಿಗೆ ನಾವು ಎಲ್ಲೋ ಒಂದು ಕಡೆ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಭಗವಂತನನ್ನು ಒಲಿಸ್ಕೊಳ್ಬೇಕಾದ್ರೆ ಗುರುವಿಗೆ ಸ್ಮರಣೆ ಮಾತ್ರದಿಂದಲೇ ನಮಗೆ ಗುರು ಅನುಗ್ರಹ ಸಿಗತ್ತೆ. ಪ್ರತಿನಿತ್ಯವೂ ಸಹ ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಈ ಮಂತ್ರವನ್ನು ಜಪ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ.